ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? Itsmepriyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ವ್ಲಾಗ್ ಏನಂದರೆ ಈವ್ನಿಂಗ್ ರೊಟೀನ್ ವ್ಲಾಗ್. ಅಂದರೆ ನಿನ್ನೆ ಗ್ರಹಣ ಆಯ್ತಲ್ವ, ಸೊ ಹಾಗಾಗಿ ಇವತ್ತು ಎಲ್ಲ ಕೆಲಸ ಮುಗಿಸಿದ್ದೀನಿ. ಇನ್ನೊಂದು ಕೆಲಸ ಬಾಕಿ ಇದೆ, ದೇವ್ರ ಮನೆ ಕೆ ಅದೇ ದೇವ್ರ ಮನೆ ಕೆಲಸ. ಆ ದೇವ್ರ ಮನೆ ಕೆಲಸ ಮುಗಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ನೈಟ್ಗೆ ಡಿನ್ನರ್ ಪ್ರಿಪೇರ್ ಮಾಡಿ ತಿಂದು ಮಲಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ನನಗೂ ಗೊತ್ತಿಲ್ಲ. ಸೊ ಹಾಗಾಗಿ ನಿಮಗೆ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡಿ ಫ್ರೆಂಡ್ಸ್, ಹೇಗಿದೆ ಏನು ಅಂತ ನಮಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಬನ್ನಿ, ನಮ್ಮನೆ ಯಾವ ರೀತಿ ಕ್ಲೀನಾಗಿದೆ ಏನಂತ ನಿಮಗೆ ತೋರಿಸ್ತೀನಿ. ಇನ್ನೊಂದು ಕೆಲಸ ಇದೆಯಲ್ಲ, ಅದು ನಾನು ವ್ಲಾಗ್ ಮಾಡ್ತಾ ಮಾಡ್ತಾ ಕೆಲಸ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ?
ಓಡ್ತಾ ಇರಬೇಕು ಎಲ್ಲೋ ಒಂದು ಕಡೆ, ಸುಮ್ಮನೆ ಇರೋಕ್ಕೆ ಆಗಲ್ಲ. ಅಲ್ಲೇನೆ ಜಿಮ್ಮಿ ನಿನಗೆ? ಹಾಂ ಅಲ್ವಾ? ಓಡೋಗು ಓಡೋಗು, ಎಲ್ಲ ಹೋಗ್ತಾ ಇರೋದು. ಪಾಪ ಸಾಕಾಗ್ಬಿಟ್ಟೈತೆ ಇದ್ದು ಇದ್ದು ಮನೆ ಹತ್ರ ಬೋರ್ ಹೊಡೆದ್ಬಿಟ್ಟೈತೆ. ಹೋಗು ನಿನಗೆ. <laughs> ಎಲ್ಲ ಬಟ್ಟೆ ಎಲ್ಲ ಒಣಗಾಕಿದ್ದೀನಿ, ಎಲ್ಲ ಒಣಗಾಕಿದ್ದೀನಿ ಬಟ್ಟೆ ಎಲ್ಲನೂ. ಮನೆ ಮುಂದೆಲ್ಲ ಕ್ಲೀನ್ ಆಗಿದೆ, ಎಲ್ಲ ಕೆಲಸನೂ ಮುಗೀತು. ಇನ್ನೊಂದೇ ಒಂದು ಕೆಲಸ ಬಾಕಿ. ನಾ ಕೆಲಸನೂ ಮಾಡಿಬಿಟ್ರೆ ನನ್ನ ಕೆಲಸಗಳೆಲ್ಲ ಮುಕ್ತಾಯ ಆಗುತ್ತೆ. ನೆಕ್ಸ್ಟು ನಾಳೆ ಕೆಲಸ ನಾಳೆನೇ ಸ್ಟಾರ್ಟು. ಬಾಯ್. ಏನು ಹಂಗೆ ನೋಡ್ತೀಯಾ? ಏನು ಹಂಗೆ ಹಂಗೆ ನೋಡು, ಏನು ಯಾಕೆ ಹಂಗೆ ಹೋಗ್ತಾ ಇದ್ರೆ? ಬಾ ಇಲ್ಲಿ, ಬಾರಿ ಇಲ್ಲಿ, ನೋಡಿಲ್ಲಿ, ನೋಡಿ ಇಲ್ಲಿ. ಆಹಾಹಾ, ಭಲೇ ಇದೀಯ ನೀನು. ಬಾ ಇಲ್ಲಿ. ಬರಲ್ವಾ? ಸರಿ ಬಿಡು, ನನಗೆ ಕೆಲಸ ಇದೆ, ಹೋಗ್ತೀನಿ. ಕೆಲಸ ಮಾಡ್ಕೋಬೇಕಮ್ಮ ನಾನು, ಆಟ ಆಡೋಕ್ಕೆ ಟೈಮಿಲ್ಲ, ಹೋಗು ನನಗೆ. ಒಳಗಡೆ ಏನಾದರೂ ಕೆಲಸ ಮಾಡ್ಕೊತ ಇದ್ದರೆ ಈಗ ಬಂದ್ಬಿಡುತ್ತೆ. ಆ ಸೊಳ್ಳೆದು ಪರ್ ಅದು ಪರದೆ ಇರುತ್ತಲ್ಲ, ತಕ್ಕೊಂಡು ಹಂಗೆ ಬಂದುಬಿಟ್ಟು ಒಳಗಡೆ ನೋಡ್ಕೊಂಡಿರೋದು. ಏನು ಕೆಲಸ ಮಾಡ್ತಾಯಿದ್ದಾರೋ, ಅವ್ರೇನು ತಿಂದುಬಿಡ್ತಾರೋ, ನನಗೆ ಕೊಡ್ದಿರ ಅಂದ್ಬಿಟ್ಟು ನೋಡೋಕೆ ಬರೋದು ಹಂಗೆ. ನಂಗೆ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ ಇದು ಕತ್ತೆ, ಹಾಗೆ ಮಾಡೋದು ನನಗೆ ಅದು. ನಾನು ಹೊಡಿತೀನ ಅನ್ನೋ ಭಯ ಸ್ವಲ್ಪ.
ಸ್ವಲ್ಪ ಕಾಫಿ ಕುಡಿದುಬಿಟ್ಟು ಎಲ್ಲ ಕೆಲಸ ಅದೇ ದೇವ್ರ ಮನೆ ಕೆಲಸ ಮಾಡೋಣ ಅಂತ ಹೋದೆ ನಾನು. ಯಾಕೆ ಅಂದರೆ ತುಂಬ ಕೆಲಸ ಆಗುತ್ತಲ್ಲ, ಟೂ ತ್ರೀ ಅವರ್ಸ್ ಆಗುತ್ತಲ್ವ ಎಲ್ಲ ಕ್ಲೀನ್ ಮಾಡಿ ಮತ್ತು ಅವೆಲ್ಲ ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ. ಹಾಗಾಗಿ ನಾನು ಸ್ವಲ್ಪ ಕಾಫಿ ಮಾಡ್ದು ಕುಡಿದುಬಿಟ್ಟು ಫಸ್ಟು ದೇವ್ರ ಮನೆಗೆ ಹೋದೆ. ಅವೆಲ್ಲ ತೆಗೆದು ಆಚೆ ಕಡೆ ಇಟ್ಬಿಟ್ಟೆ. ನೆಕ್ಸ್ಟು ಅದು ದೇವ್ರ ಮನೆದು ಅದೆಲ್ಲ ಒರೆಸ್ಬಿಟ್ಟು, ಅಂದರೆ ಕ್ಲೀ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಲ್ಲ, ಏನೂ ಅಡ್ಡ ಇರಬಾರ್ದು. ಹಾಗಾಗಿ ಕ್ಲೀನಾಗಿ ಎಲ್ಲ ಒರೆಸ್ಬಿ ಕ್ಲೀನಾಗಿ ಅದು ಗೋಡೆಗಳಿಂದ ಹಿಡಿದು ಎಲ್ಲ ಕ್ಲೀನಾಗಿ ಬಟ್ಟೆ ತಗೊಂಡು
ಕ್ಲೀನಾಗಿ ಒರೆಸ್ದೆ. ನೆಕ್ಸ್ಟು ಅದು ವೈಟ್ ಟೈಲ್ಸ್ ಅಲ್ವಾ, ಅದಕ್ಕೆ ನಂಗೆ ತ ಅದು ಸ್ವಲ್ಪ ಕ್ಲೀನ್ ಆಗಲ್ಲ, ಅದಕ್ಕೆ ಪಾತ್ರೆ ಉಜ್ಜುತ್ತೀವಲ್ಲ ನಾರು ತಗೊಂಡು ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಕ್ಲೀನಾಗಿ ಉಜ್ಜಿದೆ. ಉಜ್ಜಿ ಮತ್ತು ಅದೆಲ್ಲ ಕ್ಲೀನ್ ಮಾಡಿ ಮತ್ತು ಆ ಸಾಮಾನೆಲ್ಲ ಎತ್ಕೊಂಡು ಬಂದೆ ಕಿಚನ್ಗೆ. ಅದು ಕ್ಲೀನ್ ನಾವು ಸಾಮಾನೆಲ್ಲ ತೊಳೆಯೋ ಅಷ್ಟರಲ್ಲಿ ಅಲ್ಲಿ ಕ್ಲೀನಾಗಿ ಒಣಗುತ್ತಲ್ವ ನೆಲ ಎಲ್ಲನೂ, ಅದಕ್ಕೆ ಅದು ಒರೆಸ್ಕೊಂಡು ಬಂದೆ. ಈಗ ದೇವ್ರ ಸಾಮಾನೆಲ್ಲ ಎತ್ಕೊಂಬಂದು ಅದನ್ನು ಉಜ್ಜುತ್ತಾ ಇದ್ದೀನಿ, ಕ್ಲೀನ್ ಮಾಡ್ತಾಯಿದ್ದೀನಿ. ಏ ಅದೇನೋ ಗೊತ್ತಿಲ್ಲ, ಅವತ್ತೆಲ್ಲ ಎಷ್ಟು ಕೆಲಸ ಇತ್ತು, ಅದೆಲ್ಲ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕೋಗ್ಬಿಡ್ತು. ದೇವ್ರ ಮನೆಗೂ ಪ ಅದು ಅಷ್ಟು ಬೇಗ ಕೊಳೆ ಏನೂ ಹೋಗೋದಿಲ್ಲಲ್ಲ, ಅದಕ್ಕೆ ಫಸ್ಟು ಸ್ಟೀಲ್ವು ಅವು ಇವು ಎಲ್ಲ ಇತ್ತು, ಅದು ಉಜ್ಜಿ ತೊಳೆದು ಪಕ್ಕಕ್ಕೆ ಇಟ್ಬಿಟ್ಟೆ. ನೆಕ್ಸ್ಟು ಚೊಂಬು, ದೀಪಸ್ತಂಭ ಇವೆಲ್ಲ ಫಸ್ಟು ಹುಣ್ಸೆಹಣ್ಣು ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಪೀತಾಂಬರಿ ಪೌಡ್ರ್ ಇದ್ದರೆ ಹುಣ್ಸೆಹಣ್ಣು ಬೇಕಾಗಿಲ್ಲ, ನನ್ನ ಹತ್ರ ಪೀತಾಂಬರಿ ಪೌಡ್ರಿಲ್ಲ. ಸೊ ಅದಕ್ಕೆ ನಾನು ಹುಣ್ಸೆಹಣ್ಣಲ್ಲಿ ಉಜ್ಜಿಬಿಟ್ಟು ನೆಕ್ಸ್ಟು ಅದು ಕ್ಲೀನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ಸಬೀನ ತಗೊಂಡು ಸಬೀನದಲ್ಲಿ ಉಜ್ಜುತ್ತೀನಿ, ಕ್ಲೀನ್ ಆಗೋಗುತ್ತೆ, ಪಳ ಪಳ ಅಂತ ಹೊಳೆಯುತ್ತೆ. ನಾವು ಪೀತಾಂಬರಿ ಪೌಡ್ರಲ್ಲಿ ಹೆಂಗೆ ಕ್ಲೀನ್ ಆಗುತ್ತೋ ಹುಣಸೆಹಣ್ಣು ಸಬೀನದಲ್ಲೂ ಹಂಗೆ ಕ್ಲೀನ್ ಆಗುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗಿತ್ತು.
ಏನಮ್ಮ?
ಆ ಪಾತ್ರೆ ಎಲ್ಲ ಉಜ್ಜಿ ಅವೆಲ್ಲ ಕ್ಲೀನ್ ಮಾಡಿ ಅದೆಲ್ಲ ಆಚೆಗೆ ಬರೋ ಅಷ್ಟೊತ್ತಿಗೆ ಒಂದು ಫೈವ್ ತರ್ಟಿ ಏನೋ ಆಯಿತು.
ಆ ಹ್ಞೂ ರಾ ಯಾವ
ಅಷ್ಟೊತ್ತಿಗೆ ನನ್ನ ಮಗ ಬಂದ. ಬಂದುಬಿಟ್ಟು ಫಸ್ಟು ಮಮತಕ್ಕ ಅಂತ ಬರ್ತಾನೆ. ಏನಪ್ಪ ಅದು ನನ್ನ ಅಂಗಡಿ ಇತ್ತಲ್ಲ, ನನ್ನನ್ನೆಲ್ಲರೂ ಹಂಗೆ ಕೂಗ್ತಾಯಿದ್ರು. ಅದಕ್ಕೆ ಅವನು ಮಮತಕ್ಕ ಮಮತಕ್ಕ ಅಂತ ಕರ್ಕೊಂಬರ್ತಾನೆ. ಅವನು ಬರೋವಾಗ ಏನಪ್ಪ ಏನು ಬೇಕು ಅಂದರೆ ಎಲೆ ಅಡಿಕೆ ಬೇಕು ಅಂತ ಕೇಳ್ತಾನೆ. ನನ್ನ ಹಂಗೆ ಆಟ ಆಡಿಸ್ತಾನೆ ಬಂದುಬಿಟ್ಟು. ಮಕ್ಳಾಗಿ ಮಾತಾಡಿಸ್ತಾ ಇದ್ದರೆ ನಮಗೂ ಬೇಜಾರು ಇರೋದಿಲ್ವಲ್ಲ, ಸೊ ಹಾಗಾಗಿ ನನಗೆ ಒಂದು ಸ್ವಲ್ಪ ನಕ್ಕೊಂಡು ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಅವನು ಬರ್ತಾನೆ ಒಂದು ಫೈವ್ ಫೈವ್ ಫಿಫ್ಟೀನ್ ಆ ಟೈಮ್ಗೆ ಬರ್ತಾನೆ.
ಹ್ಞೂ
ಬಂದು ಸ್ವಲ್ಪ ಹೊತ್ತು ಆಗ ಬಂದ ನೋಡಿರಿ ಅವನು. ಬರೋದೇ ತಡ, ಬಟ್ಟೆ ಚೇಂಜ್ ಮಾಡಿಕೊಂಡು ನೆಕ್ಸ್ಟು ಆಟ ಆಡೋಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹಾಗೆ ಒಂದು half an hour one hour ಆಟ ಆಡಿಕೊಂಡು ಬಂದು ನೆಕ್ಸ್ಟು ಓದೋಕ್ಕೆ ಕೂತ್ಕೊತಾನೆ.
ಯಾರು ಕನ್ಪಿಸ್ ಯಾರು ಕನಿಪಿಸ್ತಂಡ?
Hi friends, bye friends.
Ayyappa.
ಈ ವಯಸ್ಸಲ್ಲಿ ಮಕ್ಕಳು ಹಂಗೆ ಅಲ್ವಾ, ಆಟ ಆಡಬೇಕು ಆಟ ಆಡಬೇಕು ಅಂತಿರ್ತಾರೆ. ಏನು ಮಾಡೋಕ್ಕಾಗೋದಿಲ್ಲ ಅಷ್ಟೇ ಅಲ್ವಾ.
ಇವಾಗ ಟೈಮ್ ಬಂದು ಐದೂವರೆ ಆಯಿತು ಫ್ರೆಂಡ್ಸ್. ಇನ್ನು ಜಸ್ಟ್ ಅರ್ಧ ಕೆಲಸ ಮುಗ್ದಿದೆ ಅಷ್ಟೇ ನಂದು. ಇನ್ನು ಈಗಲೇ ಕೆಲಸ ಸ್ಟಾರ್ಟ್ ಆಗೋದು. ದೇವ್ರ ಸಾಮಾನೆಲ್ಲ ಉಜ್ಕೊಂಡು ಬಂದೆ, ಕ್ಲೀನ್ ಮಾಡ್ಕೊಂಬಂದೆ. ನೆಕ್ಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇನ್ನು ಫೋಟೋಗೆಲ್ಲ ಕುಂಕುಮ, ಅರಿಶಿನ ಕುಂಕುಮ ಇಕ್ಕಬೇಕು, ಇವೆಲ್ಲ ನೀಟಾಗಿ ಒರೆಸ್ಬೇಕು, ಇವಕ್ಕೆಲ್ಲ ಅರಿಶಿನ ಕುಂಕುಮ ಇಕ್ಕಬೇಕು. ಇವತ್ತು ಏನಿಲ್ಲ ಅಂದ್ರೂ ಒಂದು ನನ್ನ ಪೂಜೆ ಮುಗಿಯೋ ಅಷ್ಟೊತ್ತಿಗೆ ಒಂದು ಸೆವೆನ್ ಆ ಥರ ಆಗ್ಬೋದು, ಸೆವೆನ್ ಓ ಕ್ಲಾಕ್ ಆ ಥರ ಆಗಬಹುದು. ಯಾಕಂದರೆ ಎಲ್ಲ ಒಂದೇ ದಿನ ಮಾಡಬೇಕಂದ್ರೆ ಕಷ್ಟ ಅಲ್ವಾ ದೇವ್ರ ಮನೆ ಕೆಲಸ. ಈಗ ನಾಳೆ ಪೂಜೆ ಮಾಡ್ತೀವಿ ಅಂದರೆ ನಾನು ನಾನು ಏನು ಮಾಡ್ತಿದ್ದೆ ಅಂದರೆ ನಾಳೆ ಪೂಜೆಗೆ ನಾನು ಇವತ್ತೇ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ತಾಯಿದ್ದೆ. ನಾಳೆ ಬರೀ ಪೂಜೆ ಮಾಡೋ ಅಷ್ಟು ಕೆಲಸ ಇಕ್ಕೊತಾಯಿದ್ದೆ. ಬಟ್ ನೆನ್ನೆ ಗ್ರಹಣ ಇತ್ತಲ್ವ, ಹಾಗಾಗಿ ಎಲ್ಲ ಇವತ್ತೇ ಮಾಡ್ಕೋಬೇಕಿತ್ತು. ಮನೆ ಮುಂದೆ ಕ್ಲೀನ್ ಮಾಡೋದು, ಮನೆಗಳು ಅಂದರೆ ಇದು ಮೂರು ದಿವಸದಿಂದ ಹಾಲಿಡೇಸ್ ಇತ್ತಲ್ಲ, ಹಸ್ಬೆಂಡ್ಗೆ ಮಗುಗೆ ಎಲ್ಲನೂ. ಸೊ ಅವರೆಲ್ಲ ಮನೆಗೆ ಇದ್ದರು. ಫಂಕ್ಷನ್ ಅದು ಇದೆಲ್ಲ ತಿರುಗಾಡ್ಕೊಂಡು ಏನೂ ಕೆಲಸಗಳು ಚೆನ್ನಾಗಿ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಇವತ್ತೆಲ್ಲ ಇಷ್ಟೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಫೈವ್ ಟ್ವೆಂಟಿ ಫೈವ್ ಇಲ್ಲ ಫೈವ್ ತರ್ಟಿ ಆಯಿತು. ಇನ್ನು ನಾನು ಇವಾಗ ಅರ್ಧ ಕೆಲಸ ಮುಗಿಸ್ಕೊಂಡು ಇನ್ನು ಅರ್ಧ ಕೆಲಸ ಬಾಕಿ ಇದೆ. ಏನು ಮಾಡೋಕ್ಕಾಗೋದಿಲ್ಲ ಅಲ್ಲ ಫ್ರೆಂಡ್ಸ್, ಹೌಸ್ ವೈಫ್ ಅಂದರೆ ಅಷ್ಟೇ ಅಲ್ವಾ. ಕೆಲವ್ರು ಏನಂತಾರೆ ಗೊತ್ತಾ, ಓ ಏನು ನಿನ್ನ ಮನೆಗೆ ಇರೋದೇ ಅಲ್ವಾ, ಏನು ಕೆಲಸ ನಿನಗೆ, ಓ ಆರಾಮಾಗಿ ತಿನ್ಕೊಂಡು ಮಲ್ಕೊಂಡು ಇರೋದಷ್ಟೇ ಅಲ್ವಾ ನಿನ್ನ ಕೆಲಸ, ಆಚೆ ಕಡೆ ಹೋಗಿ ದುಡ್ಕೊಂಬಂದರೆ ಆವಾಗ ನಿಂಗೆ ಗೊತ್ತಾಗುತ್ತೆ ಅದು ಇದು ಅಂತಾರೆ. ಹಾಗನ್ನೋದಲ್ಲ, ಮನೆಗಿದ್ದು ಅವ್ರ ಕೆಲಸಗಳು ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಈಗ ಆಫೀಸ್ ಇವರೆಲ್ಲ ಹೋಗೋರ್ಗಾದರೆ ಗೌರ್ಮೆಂಟ್ ರಜೆ ಇದ್ದರೆ ಅವ್ರಿಗೂ ರಜೆ ಇರುತ್ತೆ, ಮನೇಲಿ ಆರಾಮಾಗಿ ತಿನ್ಕೊಂಡು ಕಾಲಕ್ಷೇಪ ಮಾಡ್ಕೊತಾರೆ. ಬಟ್ ನಾವು ಹೌಸ್ ವೈಫ್ ಆದರೆ ಹಂಗಲ್ಲಲ್ಲ, ಹಬ್ಬ ಇದ್ರೂ ಹಿಂದಿನ ದಿನ ಕೆಲಸ, ಹಬ್ಬದ ದಿನ ಕೆಲಸ, ಹಬ್ಬ ಆದ ಮಾರನೇ ದಿನ ಕೆಲಸ. ಏನೇನು ಅವ್ರಿಗೆ ಮನೇಲಿ ಹಾಲಿಡೇಸ್ ಇದ್ದರೆ ನಮಗೆಲ್ಲ ಎಷ್ಟೊಂದು ಕೆಲಸ ಇರುತ್ತೆ, ಬೇರೆ ದಿನ ಕೆಲಸಕ್ಕಿಂತ ಅವತ್ತಿನ್ನೂ ಜಾಸ್ತಿನೇ ಕೆಲಸ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಯಾರನ್ನೂ ಅಷ್ಟೇ ನಾವು ಕೀಳಾಗಿ ಮಾತಾಡಬಾರ್ದು. ಮನೆಗಿರೋರ್ಗಾದರೆ ಎಷ್ಟು ಕೆಲಸ ಇರುತ್ತೆ ಅವ್ರು ಮಾಡಿದ್ರೇ ಗೊತ್ತಾಗೋದು, ಇಲ್ಲಾಂದರೆ ಏನೂ ಗೊತ್ತಾಗೋದಿಲ್ಲ. ಏನು ನೀನು ಆರಾಮಾಗಿ ಮನೆಗಿರೋದೇ ಅಂತಾರಲ್ಲ, ಸೊ ಅದು ಸುಳ್ಳು. ಆರಾಮಾಗಂತೂ ನಾವು ಮನೆಯಲ್ಲಿರಲ್ಲ, ಇಷ್ಟು ನಾವೇ ನಿಭಾಯಿಸ್ಕೋಬೇಕಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲ ಹೆಣ್ಮಕ್ಳು ಅಷ್ಟೇ ಅಲ್ಲ, ಹೌಸ್ ವೈಫ್ ಇಷ್ಟೇ ಅಲ್ವಾ. ಅದಕ್ಕೆ ಅವ್ರ ಮೇಲೆ ಸ್ವಲ್ಪ ಗೌರವ ಇರಲಿ. ನನ್ನ ನನ್ನ ಬಗ್ಗೆನೇ ಅಲ್ಲ, ಕೆಲವರು ಆ ಥರ ಹೇಳೋದು. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಫ್ರೆಂಡ್ಸ್. ಕೀಳಾಗಂತೂ ಮಾತಾಡಬಾರ್ದು ಯಾರನ್ನೇ ಆಗಲಿ, ಮನೆಗಿರೋರೇ ಆಗಲಿ. ಅವರು ಎಷ್ಟು ಕೆಲಸ ಮಾಡ್ತಾರಂತ ಅವ್ರಿಗೆ ಗೊತ್ತು. ಆದರೆ ಈಗ ಕೆಲಸ ಮಾಡೋಕ್ಕೆ ಬರ್ತಾರಲ್ಲ, ಅವ್ರಿಗೆಲ್ಲನೂ ಎಷ್ಟು ದುಡ್ಡು ಕೊಡಬೇಕು. ಸೊ ನಮ್ಗೆ ಏನಾದರೂ ಕೊಡ್ತಾರಾ? ಇಲ್ವಲ್ಲ. ನಾವು ಫ್ರೀಯಾಗೇ ಮನೆ ಕೆಲಸ ಮಾಡ್ಕೋತೇವೆ. ಯಾಕೆಂದರೆ ಮದುವೆ ಮಾಡ್ಕೊಟ್ಟಿದ್ದೀವಿ, ನಮ್ಮ ಮನೆ, ನಮ್ಮ ಕೆಲಸ, ಮತ್ತು ನಮ್ಮ ಮಕ್ಳ ಕೆಲಸ, ನಮ್ಮ ಹಸ್ಬೆಂಡ್ ಕೆಲಸ ಎಲ್ಲ ನಾವೇ ನೋಡ್ಕೊತೀವಿ. ಬಟ್ ಎಲ್ಲರ ಕೆಲಸನೂ ನೋಡ್ಕೋತೀವಿ, ನಮ್ಮ ಮೇಲೆ ನಮಗೆ ಯಾವುದೇ ಥರ ಕೇರ್ ತಗೊಳ್ಳೋಕ್ಕೆ ಟೈಮೇ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಇಷ್ಟೇ, ಅವ್ರ ಕೆಲಸನೂ ಮಾಡಬೇಕು, ಜೊತೆಗೆ ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕು. ಇದು ನನ್ನ ಅಭಿಪ್ರಾಯ ಅಷ್ಟೇ. ಯಾಕೆಂದರೆ ನಾವು ಒಂದಿನ ಮಲ್ಕೊಂಬಿಟ್ರೆ ಏನು ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಹೆಲ್ತಿಯಾಗಿರಬೇಕು. ಸೊ ಅದೇ ನಾನು ಹೇಳೋದು. ಓಕೆನಾ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ವ್ಲಾಗ್.
ಇನ್ನು ಬಂದುಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಬಂದಿದ್ದೆಲ್ಲ ದೇವ್ರ ಸಾಮಾನು ಅದೆಲ್ಲ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಬಿಡ್ಬೇಕು ಫಸ್ಟು. ನೀರೇನು ಇರಬಾರ್ದಲ್ವ, ಒಣಗಿರ್ಬೇಕಲ್ವ ಸಾಮಾನುಗಳೆಲ್ಲನೂ. ಎಲ್ಲ ಕ್ಲೀನಾಗಿ ಫಸ್ಟು ಒರೆಸ್ಕೊಂಬಿಟ್ಟೆ. ಅದು ಅವಕ್ಕೆ ಕ್ಲೀನಾಗಿ ಅರಿಶಿನ ಕುಂಕುಮ ಇಟ್ಬಿಟ್ಟೆ. ಗಂಧ ತಗೊತೀನಿ ನಾನು. ಗಂಧದಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಗಂಧ ಇಟ್ಬಿಟ್ಟು ನೆಕ್ಸ್ಟು ಕುಂಕುಮ ಇಡ್ತೀನಿ, ಅದ್ರ ಮೇಲೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಫೋಟೋಸಿಗೆ ಅರಿಶಿನ ಕುಂಕುಮ ಎಲ್ಲ ಇಡಬೇಕಲ್ಲ, ಸೊ ಹಾಗಾಗಿ ಫೋಟೋ ಕ್ಲೀನ್ ಫಸ್ಟು ಫೋಟೋಗಳು ಒರೆಸ್ಕೊಂಬಿಟ್ಟು ಆಮೇಲೆ ಒಂದೊಂದು ಫೋಟೋಗೆ ಅರ್ಶ್ ಅರಿಶಿನ ಕುಂಕುಮ ಇಡೋಣ ಅಂದ್ಬಿಟ್ಟು ನಾನು ಹಾಗೆ ಮಾಡ್ತಾಯಿದ್ದೀನಿ ನಾನು.
ಫಸ್ಟು ಇನ್ನೂ ಜಾಸ್ತಿ ಇತ್ತು ದೇವ್ರ ಮನೆಯಲ್ಲಿ ಫೋಟೋಸು ಮತ್ತು ಇನ್ನೂ ಬೇರೆ ಬೇರೆವೆಲ್ಲನೂ.
ಅದಕ್ಕೆ ಫಸ್ಟು ಅದೇನೆಂದರೆ ಫೋಟೋಗೆ ಅವೇನು ಬಟ್ಟು ಅದೇನು ಇಡೋಂಗಿಲ್ಲ ಅಂದಿದ್ದರೆ ಕೆಲಸ ಬೇಗ ಮುಗಿಯೋದು.
ಅವೆಲ್ಲ ನಾನು ತೆಗೆದ್ಬಿಟ್ಟು ಈಗ ಸ್ವಲ್ಪನೇ ಸ್ವಲ್ಪ ಇಟ್ಕೊಂಡಿದ್ದೀನಿ. ಜಾಸ್ತಿ ಇಟ್ಕೊಂಡ್ರೆ ಏನಾಗುತ್ತಂದರೆ, ನನಗೆ ಸ್ಟಾರ್ಟಿಂಗಲ್ಲಿ ಚಿಲ್ಲರೆ ಅಂಗಡಿ ಇತ್ತು. ಆ ಅಂಗಡಿಯಲ್ಲಿ ವ್ಯಾಪಾರ ಮಾಡೋಕ್ಕೆ ಹೋಗ್ಬೇಕಿತ್ತಲ್ವ, ಸೊ ಅದಕ್ಕೆ ಟೈಮ್ ಸಿಗ್ತಾಯಿರಲಿಲ್ಲ.
ಈ ಫೋಟೋಗೆ ಅರಿಶಿನ ಕುಂಕುಮ ಇಡಬೇಕಾದ್ರೆ ಸ್ವಲ್ಪ ಕೆಲಸ ಜಾಸ್ತಿಯೇ ಆಗುತ್ತೆ ಮನೆಯಲ್ಲಿ.
ಈಗ ಏನಾದರೂ ಕೆಲಸ ಮಾಡಬೇಕು ಅಂದರೆ, ಈಗ ಇಷ್ಟೊತ್ತು ಕೂತ್ಕೊಂಡಿದ್ದೀನಲ್ವ, ಅದು ಅಂಗಡಿ ಇದ್ದಾಗ ಹಂಗಲ್ಲ.
ಏನು ಮಾಡ್ತೀವಿ ನಾವು, ಮಾಡ್ಕೋಬೇಕಲ್ವ ಅನಿವಾರ್ಯ.
ಒಂದು ಈ ಥರ ಒಂದು ಫೋಟೋ ಒರೆಸೋ ಅಷ್ಟರಲ್ಲಿ ಒಂದು ಒಂದು ಒಬ್ಬರೋ ಇಬ್ಬರೋ ಬರ್ತಾಯಿದ್ರು.
ಸೊ ಅದಕ್ಕೆ ಮಾಡ್ಕೊತೀನಿ ನಾನು.
ಎದ್ದು ಹೋಗಿ ಬರೋಷ್ಟೊತ್ತಿಗೆ ಸಾಕಾಗೋಗ್ತಿತ್ತಲ್ವ.
ಅಂದರೆ ಸ್ವಲ್ಪ ಲೇಟಾದರೂ ಆಗಲಿ ಸ್ವಲ್ಪ ಕ್ಲೀನಾಗೆ ಮಾಡ್ಕೊಬೇಕಲ್ವ ನಾವು ದೇವ್ರ ಮನೆದು.
ಸೊ ಹಾಗಾಗಿ ನಾನು ಚಿಕ್ಕದಾಗೆ ಇಟ್ಕೊಂಡಿದ್ದೀನಿ, ಬೇಗ ಮುಗಿಯೋಷ್ಟು ಇಟ್ಕೊಂಡಿದ್ದೀನಿ.
ಹಾಗಾಗಿ ನಾನೇನು ಕಲಶ ಯಾವಾಗೂ ಇಡಲ್ಲ, ವಾರಕ್ಕೊಂದ್ಸಲ ಫಿಫ್ಟೀನ್ ಡೇಸ್ಗೋ ಟ್ವೆಂಟಿ ಡೇಸ್ಗೋ ಈ ಥರ ಇಡ್ತೀನಿ ನಾನು.
ಫಸ್ಟ್ ಅಂದರೆ ಜಾಸ್ತಿ ಇತ್ತಲ್ಲ, ಒಂದು ಟೂ ತ್ರೀ ಅವರ್ ಅದೇ ಕೆಲಸನೇ ಮುಗಿತಾಯಿತ್ತು. ಸೊ ಅದಕ್ಕೆ ನಮ್ಮಮ್ಮ ಅಷ್ಟೊಂದು ಏನಕ್ಕೆ ಬೇಕು, ನಿನಗೆ ಚಿಕ್ಕದಾಗಿಕ್ಕೋ, ತುಂಬ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಆಗೋದಿಲ್ಲಲ್ಲ ಕ್ಲೀನ್ ಮಾಡೋಕ್ಕೆ ಅಂದರು.
ಯಾಕಂದರೆ ಯಾವಾಗೂ ತೆಂಗಿನಕಾಯಿ ಕಲಶ ಇಕ್ಕೋಕ್ಕಾಗೋದಿಲ್ವಲ್ಲ. ಸೊ ಹಾಗಾಗಿ ನಾನು ಫಿಫ್ಟೀನ್ ಡೇಸ್ಗೋ ಟ್ವೆಂಟಿ ಡೇಸ್ಗೋ ಒಂದು ಸಲ ಇಡ್ತೀನಿ ನಾನು ಅಷ್ಟೇ.
ಸರಿ ಮಾಡಿಬಿಟ್ಟು ಫೋಟೋ ಎರಡು ಫೋಟೋ ಇತ್ತು. ಒಂದು ಫೋಟೋ ಮೇಲೆ ರೂಮಲ್ಲಿ ಹಾಕಿದ್ವಿ ನಾವು. ಸ್ವಲ್ಪ ದಿನ ಮೇಲೆ ರೂಮಲ್ಲಿ ಇದ್ವಿ.
ಯಾವಾಗೂ ಇಡೋಕ್ಕಂತೂ ಆಗೋದಿಲ್ಲ ಆ ಕೆಲಸ ನಾವು.
ಸಂಸಾರ ಕೆಳಗಡೆ ಮನೆ ಕಟ್ತಾ ಇದ್ವಲ್ಲ, ಅರ್ಧ ಹಾಕ್ತಿದ್ವು ನಾವು.
ಅಂದರೆ ಪೂಜೆ ಮಾತ್ರ ಡೈಲಿ ಮಾಡ್ತೀನಿ ನಾನು.
ಅದಕ್ಕೆ ಮೇಲೆ ಹೋಗಿದ್ವಿ. ಇನ್ನು ಅಲ್ಲೇ ಮಲ್ಕೊತಿದ್ವಲ್ಲ, ಸೊ ಅದಕ್ಕೆ
ಕಲಶ ಮಾತ್ರ ಫಿಫ್ಟೀನ್ ಡೇಸ್ಗೂ ಟ್ವೆಂಟಿ ಡೇಸ್ಗೋ ಒನ್ಸ್ ಇಡ್ತೀನಿ ಅಷ್ಟೇ ನಾನು ಕಲಶ.
ಅಲ್ಲಿ ಮಲಗುವಾಗ ನನಗೆ ಜಾಗ ಇರ್ತಾಯಿಲ್ಲ.
ಇರಲಿಲ್ಲ. ಸೊ ಹಾಗಾಗಿ
ಅಂದರೆ ತೆಂಗಿನಕಾಯಿ ಯಾವಾಗೂ ತೆಗಿಬಾರ್ದು ವೀಕ್ಲಿ ವೀಕ್ಲಿ ಅಂತಾರೆ, ಅದು ಯಾಕೋ ನನಗೂ ಗೊತ್ತಿಲ್ಲ.
ಎಲ್ಲ ಮೇಲೆ ಎತ್ತಿಟ್ಟಿದ್ವಿ ದೇವ್ರ ಸಾಮಾನೆಲ್ಲ. ಸ್ವಲ್ಪ ದಿನ ಪೂಜೆ ಏನೂ ಆಗ್ತಿರ್ಲಿಲ್ಲ.
ಸೊ ಹಾಗಾಗಿ ಫಸ್ಟು ನಾನು ಫಿಫ್ಟೀನ್ ಡೇಸ್ ಅಲ್ಲ ವೀಕ್ಲಿ ಒನ್ಸು ಕಲಶ ಇಡ್ತಾಯಿದ್ದೆ.
ಒಂದೇ ಒಂದು ಫೋಟೋ ಎತ್ಕೊಂಡು ಹೋಗ್ಬಿಟ್ಟು ಆ ರೂಮಲ್ಲಿ ಇಟ್ಕೊಂಡು ನಾವು ಅಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣನೇ ದೇವ್ರ ಫೋಟೋ ನೋಡ್ ನೋಡ್ತಾ ಇದ್ದೆ.
ಬಟ್ ಇದ್ಕೊಂಡು ಈ ಥರ ಮಾಡಬಾರ್ದು, ಫಿಫ್ಟೀನ್ ಡೇಸ್ಗೂ ಟ್ವೆಂಟಿ ಡೇಸ್ಗೂ ಇಕ್ಕೋಬೇಕು ಅಂದರು.
ಅದಕ್ಕೆ ಮೇಲೆ ರೂಮಲ್ಲಿದೆ ಒಂದು ಫೋಟೋ, ಇನ್ನೊಂದು ಫೋಟೋ ಬಂದುಬಿಟ್ಟು ಇನ್ನೊಂದು ರೂಮಲ್ಲಿ, ಕೆಳಗಡೆ ಇನ್ನೊಂದು ರೂಮಲ್ಲಿ ಹಾಕಿದ್ದೀವಿ.
ಸೊ ಹಾಗಾಗಿ ನಾನು ಅದೇ ರೂಢಿ ಮಾಡ್ಕೊಂಬಂದಿದ್ದೀನಿ. ಫಿಫ್ಟೀನ್ ಡೇಸ್ಗೆ ಒನ್ಸ್ ಇಡೋದು ರೂಢಿ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ ನಾನು.
ಯಾರಾದರೂ ಮಲ್ಕೊತಾರಲ್ಲ ಆ ರೂಮಲ್ಲಿ, ಏಳೋ ಬೆಳಗ್ಗೆ ಎದ್ದೇಳುವಾಗ ದೇವ್ರ ಫೋಟೋ ನೋಡಿಬಿಟ್ಟು ಎದ್ದೇಳ್ತಾರಲ್ವ, ಸೊ ಹಾಗಾಗಿ ಎರಡು ಫೋಟೋ ಅಲ್ಲಿ ಇಟ್ಟಿದ್ವಿ.
ಅಷ್ಟೇ ಅಲ್ಲ, ನಾವು ಆವಾಗಿಂದ ಏನು ರೂಢಿ ಮಾಡ್ಕೊಂಬಂದಿರ್ತೀವೋ ಅದನ್ನೇ ನಾವು ಪಾಲಿಸ್ಬೇಕಲ್ವ.
ಮಿಕ್ಕಿದವು ಇಲ್ಲೇ ಇದ್ದಾವೆ. ಇನ್ನು ಎರಡು ಫೋಟೋ ಇಕ್ಕಿದಿದ್ರೆ ಇನ್ನೂ ಕೆಲಸ ಸ್ವಲ್ಪ ಜಾಸ್ತಿನೇ ಆಗೋದು.
ನಾನು ಹಾಗೇ ಮಾಡೋದು. ನಾನು ಕೆಲಸಗಳು ನಾನು ಯಾವಾಗಿಂದ ಆವಾಗೇ ಮಾಡ್ಕೊಂಬಿಡ್ತೀನಿ, ಲೇಟಾಗಂತೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ.
ಅದಕ್ಕೆ ನಾವು ಅಲ್ಲಿ ಮೇಲೆ ಇಟ್ಟಿದ್ದೀವಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಕೆಲಸ ಕಮ್ಮಿ ಆಯಿತು ಅಷ್ಟೇ. ಇಲ್ಲ ಅಂದಿದ್ರೆ
ಅಷ್ಟೇ ಅಲ್ವಾ, ನಮ್ಮ ಕೆಲಸ ನಾವು ಮಾಡ್ತೀವಿ, ಬೇರೆ ಯಾರೂ ಮಾಡ್ಕೊಳ್ಳೋದಿಲ್ವಲ್ಲ.
ಏನು ಪರವಾಗಿಲ್ಲ.
ಸೊ ಹಾಗಾಗಿ ಯಾವಾಗಿಂದ ಅವಾಗ ಮಾಡ್ಕೊಂಬಿಟ್ರೆ ನಮಗೂ ಈಸಿ ಆಗುತ್ತಲ್ವ ಕೆಲಸಗಳು.
ಈ ಫೋಟೋ ಬಂದುಬಿಟ್ಟು ನಮ್ಮ ಸಿಸ್ಟರು ನಮಗೆ ಗೃಹ ಪ್ರವೇಶ ಆಯಿತು ಒನ್ ಇಯರ್ ಬ್ಯಾಕು.
ಅದೇನೇ ನಾನು ಹೇಳೋದು.
ಆವಾಗ ನಮ್ಮ ಸಿಸ್ಟರು ನಮಗೆ ಈ ಫೋಟೋ ಗಿಫ್ಟ್ ಕೊಟ್ಟಿರೋದು, ವೆಂಕಟರಮಣ ಸ್ವಾಮಿ ಫೋಟೋ. ಈ ಈ ಫೋಟೋ ನಮಗೆ ಗಿಫ್ಟ್ ಕೊಟ್ಟಿರೋದು ನಮ್ಮ ಸಿಸ್ಟರು, ನಮ್ಮ ಸ್ವಂತ ಸಿಸ್ಟರು. ನಾವು ಮೂರು ಜನ ಮಕ್ಕಳಲ್ವಾ, ನಮ್ಮ ಅದಕ್ಕೆ ನಾವಿಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗು. ನನ್ನ ತಂಗಿ ನನಗೆ ಆ ಫೋಟೋ ಗಿಫ್ಟ್ ಕೊಟ್ಟಿರೋದು ನನಗೆ ಗೃಹ ಪ್ರವೇಶ ಟೈಮಲ್ಲಿ
ನಾವು ಒನ್ ಇಯರ್ ಬ್ಯಾಕು ಗೃಹ ಪ್ರವೇಶ ಮಾಡಿದ್ವಲ್ಲ, ನಮ್ಮ ಸಿಸ್ಟರು ನನಗೆ ಆ ಫೋಟೋ ಗಿಫ್ಟ್ ಕೊಟ್ಟಿತ್ತು.
ಗಿಫ್ಟ್ ಕೊಟ್ಟಿರೋದು.
ಅದು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ ಅಲ್ವಾ, ಅದು ಗಿಫ್ಟು.
ನಾವು
ಅದು
ವ ನಮ್ಮೂರಲ್ಲೇ ಗುನ್ ನಮ್ಮದು ಎಸ್ ಗುಂಡ್ಲಹಳ್ಳಿ ಅಂತ, ಅಲ್ಲೇ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಆ ಟೀಚರ್ಸ್ಗೆ ಮ್ಯಾರೇಜ್ಗೆ ಹೇಳಿದ್ರೆ ಬಂದುಬಿಟ್ಟು ಅವರು ಈ ಫೋಟೋನ, ಇದು ಗಣೇಶ, ಇದು ಇದನ್ನು ನಮಗೆ ಗಿಫ್ಟ್ ಕೊಟ್ಟರು. ನಾನು ಅವರು ಮೆಮೊರಿ ಇರಲಿ ಅಂದ್ಬಿಟ್ಟು ಆವಾಗಿಂದ ಹಂಗೆ ಎತ್ಕೊಂಡ್ಬಂದ್ಬಿಟ್ಟು ದೇವ್ರ ಮನೆಗೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿರ್ತೀನಿ ನಾನು. ನಮ್ಮ ಟೀಚರ್ ಕೊಟ್ಟಿರೋ ಮೆಮೊರಿ ಅಂದ್ಬಿಟ್ಟು ನಾನು ಹಾಗೆ ಇಟ್ಕೊಂಡಿದ್ದೀನಿ. ತರ್ಟೀನ್ ಇಯರ್ ಕಂಪ್ಲೀಟಾಗಿ ಫೋರ್ಟೀನ್ ಇಯರ್ಸ್ಗೆ ನಮ್ಮ ಮ್ಯಾರೇಜ್ ಆಗಿ ಫೋರ್ಟೀನ್ ಇಯರ್ಸ್ ಆಯಿತು. ಸೊ ಅವರು ಆವಾಗಿಂದ ಇವಾಗಿನವರೆಗೂ ನಾನು ಈ ಗಿಫ್ಟ್ನ ಅವ್ರ ಮೆಮೊರಿಗೆ ನಾನು ಹಾಗೇ ಇಟ್ಕೊಂಡಿದ್ದೀನಿ. ದೇವ್ರ ಮನೇಲಿ ಇಟ್ಕೊಂಡು ಶೋಕೇಶ್ ಏನೂ ಮಾಡಿಸ್ಕೊಂಡಿಲ್ಲ ನಾವು. ಸೊ ಹಾಗಾಗಿ ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ ನಾನು ಇದನ್ನು. ಫಸ್ಟು ಶೋಕೇಶಲ್ಲಿ ಇಡ್ತಾಯಿದ್ದೆ, ಇವಾಗ ದೇವ್ರ ಮನೆಯಲ್ಲೇ ಇಟ್ಬಿಟ್ಟಿದ್ದೀನಿ. ಡೈಲಿ ಪೂಜೆ ಮಾಡಬಹುದು ಅಂದ್ಬಿಟ್ಟು.
ನಮಗೆ ಯಾರೇ ಆಗಲಿ ಏನಾದರೂ ಒಂದು ಗಿಫ್ಟ್ ಕೊಡ್ತಾರೆ ಅಂದರೆ ಅದನ್ನೆಷ್ಟು ಜೋಪಾನವಾಗಿ ನೋಡ್ಕೊತೀವಲ್ವ. ನಾನು ಅಷ್ಟೇ ತುಂಬ ಜೋಪಾನವಾಗಿ ನೋಡ್ಕೊತೀನಿ ನಮ್ಮ ಟೀಚರ್ ಕೊಟ್ಟಿರೋ ಗಿಫ್ಟನ್ನು ನಾನು.
ತಗೊಂಡು ಅದೇ ಅವಾಗೆ ಮ್ಯಾರೇಜ್ ಆಗಿತ್ತು ಹೊಸದ್ರಲ್ಲೇ ಇವು ನಾನು ತಗೊಂಡೆ ಒಂದು ಪೇರು. ಇವಾಗೇನು ಯಾರೂ ಬರ್ತಾನೆ ಇಲ್ಲ, ಆವಾಗ ಬರ್ತಿದ್ರು ತುಂಬಾ ಇಂಥವು ಎತ್ಕೊಂಡು. ಆವಾಗ ಎಷ್ಟೋ ಒನ್ ಫಿಫ್ಟಿನೋ ಟೂ ಹಂಡ್ರೆಡೋ ಎಷ್ಟೋ ಕೊಟ್ಟು ತಗೊಂಡೆ ಒಂದು ಪೇರ್ ಇವು.
ಈ ಥರ ನಾವು ಪ್ಲಾಸ್ಟಿಕ್ ಹೂವು ಇದೆಲ್ಲ ಮತ್ತು ನಾವು ಬೇರೆ ಹೂವು ಈ ಥರ ಕಡ್ಡಿ ಹೂವು ಏನನ್ನ ತೊಗೊಂಬಂದರೆ ಇದರಲ್ಲಿ ಇಟ್ಟರೆ ದೇವ್ರ ಮನೇಲಿ ಚೆನ್ನಾಗಿರುತ್ತಲ್ಲ. ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ. ತುಂಬ ಚೆನ್ನಾಗಿದ್ದಾವೆ, ಕ್ಯೂಟಾಗಿದ್ದಾವೆ. ಎಷ್ಟು ವರ್ಷ ಅಂದರೆ ನಾನು ಶೋಕೇಶಲ್ಲಿ ಇಟ್ಬಿಡ್ತಾಯಿದ್ದೆ. ಈ ಹೊಸ ಮನೆ ಕಟ್ಕೊಂಡಾದಮೇಲೆ ಈ ಹೊಸ ದೇವ್ರ ಮನೆಯಲ್ಲಿ ನಾನು ಈ ಥರ ಪ್ಲಾಸ್ಟಿಕ್ ಹೂವು ತಗೊಂಡು ನಮ್ಮಮ್ಮ ಕೊಡಿಸಿದ್ದು ತಗೊಂಬಿಟ್ಟು ನಾನು ಈ ಥರ ಇಕ್ಕೋ, ತಗೊಮ್ಮ ನಿಮ್ಮ ಹೊಸ ದೇವ್ರ ಮನೇಲಿ ಇಕ್ಕೋ ಅಂದರು. ಹಾಗಾಗಿ ನಾನು ಎತ್ಕೊಂಡ್ಬಂದ್ಬಿಟ್ಟು ದೇವ್ರ ಮನೇಲಿ ಇಟ್ಟಿದ್ದೀನಿ. ಈಗ ಇದೊಂದು ಫೋಟೋ. ಇದು ಇದು ಬಂದುಬಿಟ್ಟು ನಮ್ಮದು ಗೃಹ ಪ್ರವೇಶಕ್ಕೆ ನಾವು ಮಾಡಿಸ್ಕೊಂಡಿರೋವಂಥದ್ದು. ಹೊಸ ದೇವ್ರ ಮನೆ ಅಲ್ವಾ, ಹೊಸ ದೇವ್ರ ಮನೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೊಸದಾಗಿ ನಾನು ಈ ಥರ ಮಾಡಿಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ. ಫೋರ್ ತೌಸಂಡ್ ರುಪೀಸ್ ಆಯಿತು ಈ ಫೋಟೋ ಮಾಡಿಸ್ಕೊಳ್ಳೋಕ್ಕೆ. ಇದೊಂದು ಡಿಸ್ಅಡ್ವಾಂಟೇಜ್ ಏನಂದರೆ, ಈ ಕುಂಕುಮ ಇಡ್ ಇಡ್ತೀವಲ್ಲ ನಾವು, ಎಷ್ಟು ಕರೆಕ್ಟಾಗಿ ಇಡೋಕ್ಕೆ ಹೋದ್ರೂ ಗ್ಲಾಸ್ ಮೇಲೆ ಅಲ್ವಾ, ಎಲ್ಲೆಲ್ಲೋ ಇಟ್ಟಂಗೆ ಕಾಣಿಸುತ್ತೆ. ನಾನೊಂದು ಮಿಸ್ಟೇಕ್ ಮಾಡಿದ್ದೇನೆಂದರೆ, ಇದು ಗ್ಲಾಸ್ ಹಾಕೋಕ್ಕಿಂತ ಮುಂಚೆ ಒಳಗಡೆ ಇಕ್ಬಿಟ್ಟಿದ್ದಿದ್ರೆ ತುಂಬ ಚೆನ್ನಾಗಿರೋದು. ನಂಗೆ ಅವಾಗ ಅಷ್ಟೊಂದು ಐಡಿಯಾ ಬರಲಿಲ್ಲ, ಈಗ ಐಡಿಯಾ ಬರ್ತಿದೆ. ಐಡಿಯಾ ಬಂದರೆ ಈಗ ಏನು ಮಾಡಬೇಕು, ಅದನ್ನೇನು ಮಾಡೋಕ್ಕಾಗೋದಿಲ್ಲಲ್ಲ. ಸರಿ ಬಿಡು, ಹೆಂಗೋ ಹಂಗೆ ಅಡ್ಜಸ್ಟ್ ಮಾಡಿ ಈ ಥರ ಕುಂಕುಮದಲ್ಲಿ ಈ ಥರ ಇಕ್ಬಿಡೋಣ ಬಟ್ಟೆಗಳು ಅಂದ್ಬಿಟ್ಟು ನಾನು ಅಂದ್ಕೊಂಡೆ ಅಷ್ಟೇ. ಇನ್ನೇನು ಮಾಡೋಕ್ಕಾಗುತ್ತೆ, ಅವಾಗ ಐಡಿಯಾ ಇದ್ದಿದ್ದರೆ ಅದೇ ಥರನೇ ಮಾಡ್ಬೋದಿತ್ತು. ಅವಾಗ ಅಷ್ಟೊಂದು ಐಡಿಯಾ ಏನಿರಲಿಲ್ಲ. ಸೊ ಹಾಗಾಗಿ ಇವಾಗ ಕಷ್ಟಪಡಬೇಕಾಗ್ತಾಯಿದೆ ಅಷ್ಟೇ. ಗ್ರಹಣ ಅಲ್ವಾ, ಅದಕ್ಕೆ ಇಷ್ಟೊಂದೆಲ್ಲ ಕ್ಲೀನ್ ಮಾಡ್ತಾ ಇರೋದು. ಗ್ರಹಣ ಆಗಿದೆಯಲ್ಲ, ಅದಕ್ಕೆ ನಾವು ಎಲ್ಲ ಈ ಥರ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕಲ್ಲ. ಇಲ್ಲ ಅಂದಿದ್ರೆ ನಾನು ಇವತ್ತೇನು ಕಲಶ ಇಡೋ ಥರ ಇರಲಿಲ್ಲ. ಒಂದೇ ಸಲ ನೆಕ್ಸ್ಟ್ ವೀಕ್ ಇಟ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಇನ್ನು ಅನಿವಾರ್ಯ ಇರಲೇ ಇಡಬೇಕು. ಅದಕ್ಕೆ ಇವಾಗ ಇಷ್ಟೆಲ್ಲ ಕಷ್ಟ ಬಿದ್ದು ಇಡ್ತಾಯಿದ್ದೀನಿ ನಾನು. ಅದಕ್ಕೆ ಇಷ್ಟೊಂದೆಲ್ಲ ಡೀಪ್ ಕ್ಲೀನ್ ಮಾಡ್ತಾ ಇರೋದು ದೇವ್ರ ಮನೆನ. ಇಲ್ಲ ಅಂದಿದ್ರೆ ಇನ್ನು ಯಾವಾಗೂ ಕ್ಲೀನಾಗಿರುತ್ತಲ್ಲ. ಈ ಫೋಟೋಗಳೇನು ನಾನು ಒರೆಸ್ಬಿಡ್ತಾ ಇರಲಿಲ್ಲ, ಧೂಳೆಲ್ಲ ಒರೆಸ್ಬಿಟ್ಟು ಹಾಗೆ ಇಡ್ತಾಯಿದ್ದೆ. ಬಟ್ಟೆಗಳೇನು ಅಳ್ಸೋಕೆ ಹೋಗ್ತಿರ್ಲಿಲ್ಲ. ತಿಂಗ್ಳಿಗೊಂದ್ಸಲನೋ ಈ ಥರ ಯಾವಾಗಾದರೂ ಇಡ್ತಿದ್ದೆ ಅಷ್ಟೇ ನಾನು. ಇನ್ನು ಇವಾಗ ಅನಿವಾರ್ಯ ಅಲ್ಲ, ಇಲ್ಲೇ ಇಡಬೇಕು, ಅದಕ್ಕೆ ಇಡ್ತಾಯಿದ್ದೀನಿ ಅಷ್ಟೇ.
ಫೋಟೋ ಎಲ್ಲ ಒರೆಸ್ಬಿಟ್ಟು ಬಟ್ಟೆಗಳಿಕ್ಬಿಟ್ಟು ನೆಕ್ಸ್ಟು ಕ್ಲೀನಾಗೆಲ್ಲ ದೇವ್ರ ಮನೆಯಲ್ಲಿ ಜೋಡಿಸ್ದೆ. ಸ್ವಲ್ಪನೇ ನಿಮಗೆ ತೋರಿಸಿದ್ದು, ವೀಡಿಯೋ ಲಾಂಗ್ ಆಗುತ್ತೆ ಅಂತ ಸ್ವಲ್ಪ ಸ್ಪೀಡಾಗಿ ತೋರಿಸ್ದೆ ನಿಮಗೆ. ನೆಕ್ಸ್ಟು ತೆಂಗಿನಕಾಯಿ ಎಲ್ಲ ರೆಡಿ ಮಾಡಿಬಿಟ್ಟು ಅರಿಶಿನ ಎಲ್ಲ ಹಚ್ಬಿಟ್ಟು ತೆಂಗಿನಕಾಯಿ ಸು ಸುತ್ತಲೂ ಹಚ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಕ್ಬಿಟ್ಟು ಕಳ್ಸಕ್ಕೆ ಇಡೋದಷ್ಟೇ ಅಲ್ಲ, ಅದೆಲ್ಲ ಮಾಡಿಕೊಂಡು ನೆಕ್ಸ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ನಿಮ್ಗೆ ಅದೆಲ್ಲ ತೋರಿಸಿಲ್ಲ ನಾನು, ನೀಟಾಗಿ ಅದು ತೋರಿಸಿ ಅಲ್ಲಿ ಜೋಡಿಸ್ಬಿಟ್ಟೆ. ನಿಮಗೆ ನೋಡೋಕ್ಕಲ್ಲಿ ಎಷ್ಟು ಸಿಂಪಲ್ ಅನಿಸುತ್ತೆ ಅಲ್ವಾ, ನೋಡೋಕ್ಕೆ ಸಿಂಪಲ್ ಅನಿಸುತ್ತೆ. ಆ ಕೆಲಸಗಳೆಲ್ಲ ತುಂಬ ಒಂದು ತ್ರೀ ಅವರ್ಸ್ ಆಯಿತು ನನಗೆ.
ಎಲ್ಲ ಮಾಡೋ ಅಷ್ಟೊತ್ತಿಗೆ ನಿಮಗೆ ಬರೀ ಏಯ್ಟೀನ್ ಮಿನಿಟ್ಸ್ ಅಷ್ಟೇ ವೀಡಿಯೋ ಮಾಡಿ ನಾನು ಎಡಿಟ್ ಮಾಡಿ ತೋರಿಸಿದ್ದು ನಿಮಗೆ. ಈ ತ್ರೀ ಅವರ್ಸ್ ಕೆಲಸ ನನಗೆ ಇಷ್ಟು ಪೂಜೆ ಮಾಡೋಷ್ಟೊತ್ತಿಗೆ. ಅಂತೂ ನಮಗೆ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ನನಗೆ ಖುಷಿ ಆಯಿತು, ಹೆಂಗೋ ಪೂಜೆ ಮುಗಿಸ್ಬಿಟ್ನಲ್ಲಪ್ಪ ಅಂದ್ಬಿಟ್ಟು ಗ್ರಹಣಕ್ಕೋಸ್ಕರ ಪೂಜೆ ಮಾಡಿಬಿಟ್ಟು ಎಲ್ಲ ನೆಕ್ಸ್ಟ್ ಡಿನ್ನರ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ತಿಂದು ಮಲಗೋ ಅಷ್ಟೊತ್ತಿಗೆ ನೈನ್ ತರ್ಟಿ ಆಯಿತು. ನಿಮಗೆ ವ್ಲಾಗು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಈ ವ್ಲಾಗ್ ಹೇಗಿದೆ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, good night, see you.